ಪರಮಾತ್ಮನ ಸರ್ವೋತ್ತಮತ್ವವನ್ನು ತಿಳಿಸ್ಕೊಡ್ಲಿಕ್ಕೆ ಹೊರಟಿರ್ತಕ್ಕಂತಹ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಮುಂತಾದ ಎಲ್ಲ ವೇದಗಳು ಮತ್ತು ತದನುಸಾರಿಯಾದ ಗ್ರಂಥಗಳು, ಇವುಗಳು ಶಾಸ್ತ್ರ ಅಂತ ಕರೆಸ್ಕೊಂಡಿವೆ. ಆ ಪ್ರಾಣನ ವಿಶೇಷ ಏನು ಅಂತಂದರೆ, ಉಳಿದ ಎಲ್ಲ ದೇವತೆಗಳ ಮೇಲೂ ಕೂಡ ದೈತ್ಯರ ಆಸುರಿ ಶಕ್ತಿಗಳ ಆಕ್ರಮಣ ಆದರೂ ಕೂಡ ಪ್ರಾಣದೇವರ ಮೇಲೆ ಯಾವತ್ತೂ ಕೂಡ ಆ ಆಸುರಿ ಶಕ್ತಿಗಳು ತಮ್ಮ ಆಧಿಪತ್ಯವನ್ನು ಸಾಧಿಸಲಿಕ್ಕೆ ಆಗಲಿಲ್ಲ. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, madhvacharya ರು ಹೀಗೆ ಕಾಲಕಾಲಕ್ಕೆ ಆಯಾ ಒಂದು ಮನುಷ್ಯರಿಗೆ ತಮ್ಮ ಜೀವನದ ಅನುಕೂಲತೆಗಳನ್ನು ತಿಳಿಸಲಿಕ್ಕೆ ಎಲ್ಲ ಆಚಾರ್ಯರು ಕೂಡ ಬಂದಿದ್ದಾರೆ. ಅನೇಕ ಜನಗಳು ಅನೇಕ ಮತಗಳನ್ನು ಅನುಸರಣೆ ಮಾಡಿಕೊಂಡು ತಮ್ಮ ಜೀವನದ ಸಾರ್ಥಕತೆಯನ್ನು ಕಂಡುಕೊಂಡಿದ್ದಾರೆ. ಅದು ಯಾವ ವಿದ್ಯೆ ಅಂದರೆ ಪ್ರಾಣಾಯಾಮ ವಿದ್ಯೆ. ಅದು ಜನಗಳಿಗೆ ಹೇಗೆ ಗೊತ್ತಾಯಿತು ಅಂತಂದರೆ, ಅದು ಪತಂಜಲಿ ಋಷಿಗಳು ಕಂಡು ಹಿಡಿದದ್ದಲ್ಲ. ಎಲ್ಲ ವಿಷಯಗಳು ಮನುಷ್ಯನ ಸುಖ ಜೀವನಕ್ಕೆ ಅನುಕೂಲವಾಗುವಂತೆ ಎಲ್ಲ ವಿಷಯಗಳನ್ನು ಅಡಕಗೊಂಡಂತೆ ಎಲ್ಲ ವಿಷಯಗಳನ್ನು ನಮ್ಮ ಶಾಸ್ತ್ರದಲ್ಲಿ ನಿರೂಪಣೆ ಮಾಡಿದ್ದಾರೆ. ಹೊರಗಡೆ ಆದರೆ ನೀವು ನಿಮ್ಮ ಥಿಯಾಲಜಿ ಅಂತ ಅನ್ನೋದು ಬೇರೆ ವಿಷಯ. ಆಮೇಲೆ ನೀವು ಹೊಟ್ಟೆ ಆರೋಗ್ಯಕ್ಕೆ ಸಮಸ್ಯೆ ಬಂತು ಅಂತಂದರೆ ನೀವು ಅಲೋಪತಿ ವೈದ್ಯರ ಹತ್ರ ಹೋಗ್ರಿ ಅಂತ ಹೇಳ್ತಾರೆ. ಆದರೆ ನಮ್ಮ ಶಾಸ್ತ್ರ ಅಂತ ಅನ್ನೋದು ಹಾಗಲ್ಲ, ಧರ್ಮಶಾಸ್ತ್ರ ಅಂತ ಅನ್ನೋದಿದೆ. ಆಫ್ಕೋರ್ಸ್ ಧರ್ಮಶಾಸ್ತ್ರ ಅಂತ ಅನ್ನೋದು ಕೂಡ ಒಂದು ಶಾಸ್ತ್ರ ಅಂತ ಅನ್ನೋದಿಲ್ಲ. ನಮ್ಮಲ್ಲಿರೋದೇನು ಅಂತಂದರೆ, ಶ್ರೀಮದಾಚಾರ್ಯ ಹೇಳಿದಂತೆ ಪರಮಾತ್ಮನ ಸರ್ವೋತ್ತಮತ್ವವನ್ನು ತಿಳಿಸ್ಕೊಡ್ಲಿಕ್ಕೆ ಹೊರಟಿರ್ತಕ್ಕಂತಹ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಮುಂತಾದ ಎಲ್ಲ ವೇದಗಳು ಮತ್ತು ತದನುಸಾರಿಯಾದ ಗ್ರಂಥಗಳು, ಇವುಗಳು ಶಾಸ್ತ್ರ ಅಂತ ಕರೆಸ್ಕೊಂಡಿವೆ. ಇವುಗಳಿಗೆ ಅನುಸಾರಿಯಾದ ಶಾಸ್ತ್ರಗಳಲ್ಲಿ ಎಲ್ಲವೂ ಕೂಡ ಬಂತು. ಅದರಲ್ಲಿ ಆಯುರ್ವೇದವೂ ಕೂಡ ಬಂತು, ಧರ್ಮಶಾಸ್ತ್ರವೂ ಕೂಡ ಬಂತು, ಯೋಗವೂ ಕೂಡ ಬಂತು, ಎಲ್ಲವೂ ಕೂಡ ಬಂದಿದೆ. ಹೀಗಾಗಿ ನಮ್ಮ ಭಾರತೀಯ ಜೀವನಕ್ಕೆ ಆಧಾರಭೂತವಾದಂತಹ ಗ್ರಂಥಗಳನ್ನು ನಾವು ಹಿಡ್ಕೊಂಡ್ರೆ ಸಾಕು, ನಮ್ಮ ಜೀವನ ಅಂತನ್ನೋದು ಯಾವ ರೀತಿಯಾಗಿ ನಡೆಸಬೇಕು ಅಂತ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಅದರಲ್ಲಿ ತತ್ವಜ್ಞಾನ, ಯಾವ ರೀತಿಯಾಗಿ ಪರಮಾತ್ಮನ ಉಪಾಸನೆಯನ್ನು ಮಾಡಬೇಕು, ಅದರ ಜೊತೆಗೆ ನಮ್ಮ ದಿನನಿತ್ಯದ ಜೀವನ ಯಾವ ರೀತಿಯಾಗಿರಬೇಕು, ಎಷ್ಟೊತ್ತಿಗೆ ಏಳಬೇಕು, ಯಾವ ರೀತಿಯಾಗಿ ನಾವು ಮುಖ ಮಾಡಿ ಮಲ್ಕೊಳ್ಬೇಕು, ಯಾವ ರೀತಿಯಾಗಿ ಮುಖ ಮಾಡಿ ಯಾವ ಕಡೆ ಏಳಬೇಕು, ಎದ್ದ ಮೇಲೆ ಯಾವ ಕಡೆ ಮುಖ ಮಾಡಿ ಹಲ್ಲುಜ್ಜಿಕೊಳ್ಬೇಕು, ಯಾವ ಕಡೆ ಮುಖ ಮಾಡಿಕೊಂಡು ಸ್ನಾನ ಮಾಡಬೇಕು, ಯಾವ ಕಡೆ ಮುಖ ಮಾಡಿಕೊಂಡು ದೇವ್ರ ಪೂಜೆ ಮಾಡಬೇಕು, ಹೀಗೆ ಪ್ರತಿಯೊಂದು ಕೂಡ ನಮ್ಮ ಶಾಸ್ತ್ರದಲ್ಲಿ ತುಂಬ ನಿಖರವಾಗಿ ಬಂದಿದೆ. ನಮ್ಮ ಋಷಿಮುನಿಗಳು ನಮ್ಮ ಎಲ್ಲ ಮನುಕುಲಕ್ಕೆ ಅನುಕೂಲವಾಗುವಂತೆ ಎಲ್ಲ ವಿಷಯಗಳನ್ನು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಸಮಗ್ರವಾದ ಶಾಸ್ತ್ರಾವಲೋಕನದಿಂದ ಮನುಷ್ಯನ ಜೀವನ ಅಂತನೋ ಹಸನಾಗತ್ತೆ ಅಂತನ್ನೋದು ನಮ್ಮ ಋಷಿಗಳ ತುಂಬ ಮುಖ್ಯವಾದಂತಹ ಸಂದೇಶ.
ಆದರೆ ಕಾಲಕ್ರಮದಲ್ಲಿ ನಾವು ಅನೇಕ ವಿಷಯಗಳನ್ನು ನಾವು ಮತ್ತೆ ಮತ್ತೆ ಮನುಕುಲದವರು ಮರೆತಿರೋದರಿಂದಾಗಿ ಅವರಿಗೆ ಆ ವಿಷಯಗಳನ್ನು ಮತ್ತೆ ಮತ್ತೆ ತಿಳಿಸಿ ಜೀವನದಲ್ಲಿ ಯಾವ ರೀತಿಯಾಗಿ ಅನುಕೂಲವಾಗಿ ಅವರು ಸುಖವಾಗಿರಬಹುದು ಅಂತ ಅನ್ನೋದನ್ನು ತಿಳಿಸ್ಲಿಕ್ಕೆ ಮತ್ತೆ ಮತ್ತೆ ಮಹರ್ಷಿಗಳು ಮತ್ತೆ ಮತ್ತೆ ದೊಡ್ಡ ದೊಡ್ಡ ಆಚಾರ್ಯರು ಅವತಾರ ಮಾಡಿ ನಮಗೆ ನಮ್ಮ ಜೀವನದ ಅನುಕೂಲಕ್ಕೆ ಅನೇಕ ಮಾರ್ಗಗಳನ್ನು ಉಪದೇಶ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾದಂಥದ್ದು ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, madhvacharya ರು. ಹೀಗೆ ಕಾಲಕಾಲಕ್ಕೆ ಆಯಾ ಒಂದು ಮನುಷ್ಯರಿಗೆ ತಮ್ಮ ಜೀವನದ ಅನುಕೂಲತೆಗಳನ್ನು ತಿಳಿಸಲಿಕ್ಕೆ ಎಲ್ಲ ಆಚಾರ್ಯರು ಕೂಡ ಬಂದಿದ್ದಾರೆ. ಅನೇಕ ಜನಗಳು ಅನೇಕ ಮತಗಳನ್ನು ಅನುಸರಣೆ ಮಾಡಿಕೊಂಡು ತಮ್ಮ ಜೀವನದ ಸಾರ್ಥಕತೆಯನ್ನು ಕಂಡುಕೊಂಡಿದ್ದಾರೆ. ಹೀಗಾಗಿ ಅದರಲ್ಲಿ ಇಂಥದ್ದೇ ಮತ ನೀವು ಅನುಸರಣೆ ಮಾಡಿರಿ, ಇಂಥ ಮತ ಅನುಸರಣೆ ಮಾಡಬೇಡಿ ಅಂತ ಹೇಳೋದು ನಾವು ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದು ಹೀಗಿದೆ, ಇದು ಹೀಗಿದೆ, ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನ ಅನುಸರಣೆ ಮಾಡ್ಕೊಂಡು ಹೋಗ್ರಿ ಅಂತ ಅನ್ನೋದು ಒಂದು ಒಂದು ನಮ್ಮ ಗುರುಗಳು ಹೇಳ್ತಕ್ಕಂಥ ಒಂದು ಸಮನ್ವಯ ದೃಷ್ಟಿ. ನೀವು ವೇದಾದಿ ಶಾಸ್ತ್ರಗಳನ್ನು ಸಮಗ್ರವಾಗಿ ನೀವು ಅವಲೋಕನ ಮಾಡಿದಾಗ ಹೀಗೆ ಕಾಣಿಸುತ್ತೆ, ಅದನ್ನು ಅನುಸರಣೆ ಮಾಡಬಹುದು. ಅದಕ್ಕೆ ಆಯಾ ಆಚಾರ್ಯರು ಹೇಳಿರ್ತಕ್ಕಂಥ ಮತಗಳನ್ನು ಕೂಡ ಅನುಸರಣೆ ಮಾಡಬೇಕು. ಯಾಕೆ ಅಂತಂದರೆ ಗುರುಗಳನ್ನು ನಾವು ತಿರ ಪೂರ್ತಿ ತಿರಸ್ಕಾರ ಮಾಡಿ ಹೋಗ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಆಯಾ ಮತಗಳಂತೆ ಆಯಾ ಮತಗಳು ಯಾವ ರೀತಿಯಾಗಿ ನಮ್ಮ ವೇದಾದ ಶಾಸ್ತ್ರಗಳನ್ನು ಅವಲೋಕನ ಮಾಡಿ ಅದರ ವ್ಯಾಖ್ಯಾನವನ್ನು ಯಾವ ರೀತಿಯಾಗಿ ಆಯಾ ಮತದವರು ಮಾಡಿದ್ದಾರೆ ಅದನ್ನೆಲ್ಲವನ್ನೂ ಕೂಡ ಆಯಾ ಶಾಸ್ತ್ರಗಳ ಅನುಸಾರವಾಗಿ ಜನಗಳಿಗೆ ತಲುಪಿಸಿ ಆಯಾ ಉಪಾಸನ ಪದ್ಧತಿಗಳನ್ನು ಅವರಿಗೆ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂತೆ ಮಾಡಿಕೊಳ್ಳಿಕ್ಕೋಸ್ಕರವಾಗಿ ಈ Vedic Wellness ಫೌಂಡೇಶನ್ ಈ ಮತ್ತು ಪ್ರಾಣ ಸಂಶೋಧನಾ ಕೇಂದ್ರದ ಉದ್ದೇಶ ಇದಾಗಿದೆ. ಹೀಗಾಗಿ ಅದನ್ನು ಎಲ್ರಿಗೂ ಕೂಡ ಅನುಕೂಲ ಆಗ, ಸಮಾಜದ ಬರೇ ಒಂದು ವರ್ಗದವರಿಗಲ್ಲ, ಎಲ್ಲ ವರ್ಗದವರಿಗೂ ಕೂಡ ಅನುಕೂಲ ಆಗಬೇಕು, ಎಲ್ಲ ಆಚಾರ್ಯರ ಅನುಯಾಯಿಗಳಿಗೂ ಕೂಡ ಅನುಕೂಲ ಆಗಬೇಕು. ಹೀಗೆ ಉದ್ದೇಶ ಇಟ್ಟುಕೊಂಡು ಪ್ರಾಣ ಸಂಶೋಧನಾ ಕೇಂದ್ರವನ್ನು ಆರಂಭ ಮಾಡ್ತಾ ಇದ್ದಾರೆ. ಹೀಗೆ ಹೇಳಿ ಹಿಂದೆ ಹೇಳಿದಂತೆ ನಮ್ಮ ಪರಮ ಪೂಜ್ಯ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಅನುಗ್ರಹದಿಂದ ಹುಟ್ಟಿರತಕ್ಕಂತಹ ಸಂಸ್ಥೆ, ಆದ್ದರಿಂದಾಗಿ ಅವರ ಸಂಪೂರ್ಣ ಅನುಗ್ರಹ ಇದೆ. ಮತ್ತು ಇವತ್ತು ನಮ್ಮ ಕುಲಪತಿಗಳಾದ ಗುರುಗಳಾದ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರು ಇಲ್ಲಿ ಉಪಸ್ಥಿತರಿದ್ದಾರೆ. ವೇದದಲ್ಲಿ madhvacharya ರು ಅಂತ ಒಂದು ಅನೇಕ ಕಡೆ madhvacharya ಉಲ್ಲೇಖ ಬಂದಿದೆ, ಪ್ರಾಣದೇವರ ಉಲ್ಲೇಖ ಬಂದಿದೆ. ಪ್ರಾಣನ ವಿಶೇಷ ಏನು ಅಂತಂದರೆ, ಉಳಿದ ಎಲ್ಲ ದೇವತೆಗಳ ಮೇಲೂ ಕೂಡ ದೈತ್ಯರ ಆಸುರಿ ಶಕ್ತಿಗಳ ಆಕ್ರಮಣ ಆದರೂ ಕೂಡ ಪ್ರಾಣದೇವರ ಮೇಲೆ ಯಾವತ್ತೂ ಕೂಡ ಆ ಆಸುರಿ ಶಕ್ತಿಗಳು ತಮ್ಮ ಆಧಿಪತ್ಯವನ್ನು ಸಾಧಿಸಲಿಕ್ಕೆ ಆಗಲಿಲ್ಲ.
ಒಂದು ದೊಡ್ಡ ಬಂಡೆ, ಬಂಡೆ ಮೇಲೆ ನಾವು ಹಣ್ಣಿನ ಮಣ್ಣಿನ ಹೆಂಟೆಗಳನ್ನು ಬಿಸಾಕಿದರೆ ಯಾವ ರೀತಿಯಾಗಿ ಆ ಮಣ್ಣಿನ ಹೆಂಟೆಗಳು ಒಡೆದು ಹೋಗುತ್ತೋ ಹಾಗೆ ಪ್ರಾಣದೇವರ ಮೇಲೆ ಆಕ್ರಮಣ ಮಾಡಿದಾಗ ಆ ದೇವ ಆ ಒಂದು ಅಸುರಿ ಶಕ್ತಿಗಳು ನಾಶ ಆಯಿತು ಹೊರತು ಪ್ರಾಣದೇವರ ಮೇಲೆ ಯಾವುದೇ ರೀತಿಯಾದಂಥ ಆಕ್ರಮಣ ಆಗಲಿಲ್ಲ. ಅದರಿಂದಾಗಿ ಪರಮಾತ್ಮನಿಗೆ ತುಂಬ ಪ್ರಿಯವಾದ ದೇವತೆ ಯಾರು ಅಂತಂದರೆ ಪ್ರಾಣ ಅಂತನ್ನೋ ದೇವತೆ ಅಂತ ಉಪನಿಷತ್ನಲ್ಲಿ, ಎಲ್ಲ ಉಪನಿಷತ್ನಲ್ಲೂ ಕೂಡ ಅನೇಕ ಬಾರಿ ಈ ವಿಷಯ ಬಂದಿದೆ. ಅಂತಹ ಪ್ರಾಣನ ಸಾಕ್ಷಾತ್ ಅವತಾರವೇ madhvacharya ರು. ಅದೇ ನಿಟ್ಟಿನಲ್ಲಿ ಇವತ್ತು ನಮಗೆ madhvacharya ರ ಸ್ಮರಣೆ ಯಾರ ತೆಗೆದುಕೊಂಡು ಬರ್ತಾರೆ, ತೆಗೆದುಕೊಂಡು ಕೊಡ್ತಾರೆ ಅಂತಂದರೆ ಅವರು ನಮ್ಮ ಪರಮಪೂಜ್ಯ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರು. ಪರಿಶ್ರಮ ಶಕ್ತಿ ತುಂಬ ಮನುಷ್ಯರಿಗೆ, ಸಾಮಾನ್ಯ ಮನುಷ್ಯರಿಗೆ ಸಾಧ್ಯವಾದದ್ದಲ್ಲ. ಅವರ ಗುರುಗಳ ವಿಶೇಷ ಅನುಗ್ರಹದಿಂದ ರಾಮ ಮಂದಿರ ಪ್ರತಿಷ್ಠೆ ಮುಂತಾದ ಸಕಲ ಕಾರ್ಯಗಳು ಕೂಡ ಅವರಿಂದ ಆಗಿವೆ. ಅವರ ದೈವಿ ಶಕ್ತಿಯ ಬಗ್ಗೆ ನಾವು ಮಾತನಾಡುವ ಯೋಗ್ಯತೆ ನಮ್ಮದಿಲ್ಲ. ಆ ನಮ್ಮ ಪ್ರಾಚೀನ ಋಷಿಮುನಿಗಳ ಪರಂಪರೆಯ ಒಂದು ಪ್ರತೀಕ ಶ್ರೀಪಾದಂಗಳವರು. ಅಂತಹ ಶ್ರೀಪಾದಂಗಳವರ ಸನ್ನಿಧಾನದಲ್ಲಿ ಈ ಪ್ರಾಣಶಕ್ತಿ ಪ್ರಾಣ ತತ್ವದ ಸಂಶೋಧನಾ ಕೇಂದ್ರದ ಉದ್ಘಾಟನೆ ಆಗ್ತಾ ಇರೋದು ಇದು ವಿಶೇಷ. ಈ ಒಂದು ಪ್ರತಿನಿತ್ಯ ಮಾಡತಕ್ಕಂತಹ ಪ್ರಾಣಯಜ್ಞ ಇದು ಎಲ್ಲ ಕಡೆಯೂ ಕೂಡ ನಮ್ಮ ಆಚಾರ್ಯರು ಶಾಸ್ತ್ರದಲ್ಲಿ ಹೇಳಿದ್ದಾರೆ, ಭಾಗವತದಲ್ಲಿ ಹೇಳಿದ್ದಾರೆ, ಅದರಂತೆ ಯೋಗಶಾಸ್ತ್ರದಲ್ಲೂ ಕೂಡ ಹೇಳಿದ್ದಾರೆ. ಹೀಗೆ ಪ್ರಾಣಾಯಾಮದ ವಿಶೇಷವಾದ ಒಂದು ಫಲ ಫಲ ಏನು ಅಂದರೆ ದೀರ್ಘಾಯುಷ್ಯ. ಇಡೀ ಪ್ರಪಂಚದಲ್ಲಿ ಇಂತಹ ಒಂದು ಅಪೂರ್ವವಾದ ವಿದ್ಯೆ ಯಾವ ದೇಶದಲ್ಲೂ ಕೂಡ ಇಲ್ಲ. ಅದು ಯಾವ ವಿದ್ಯೆ ಅಂದರೆ ಪ್ರಾಣಾಯಾಮ ವಿದ್ಯೆ. ಅದು ಜನಗಳಿಗೆ ಹೇಗೆ ಗೊತ್ತಾಯಿತು ಅಂತಂದರೆ ಅದು ಪತಂಜಲಿ ಋಷಿಗಳು ಕಂಡು ಹಿಡಿದದ್ದಲ್ಲ, ಅಥಾತಃ ಯೋಗಾನುಶಾಸನ ಅನುಶಾಸನಂ ಅಂತ ಹೇಳ್ತಾ ಇದ್ದಾರೆ ಅವರಷ್ಟೇ ಹೊರತು ನಾನು ಹೊಸದಾಗಿ ಕಂಡು ಹಿಡಿದು ಎಲ್ರಿಗೂ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾ ಇಲ್ಲ. ಋಷಿ ಮುನಿಗಳ ಪರಮಾತ್ಮನ ವಿಶೇಷವಾದ ಅನುಗ್ರಹದಿಂದ ಅವರಿಗೆ ಋಷಿಮುನಿಗಳ ತಲೆಯಲ್ಲಿ ಈ ವಿಷಯ ಅಂತ ಅನ್ನೋದು ಬಂದು ಮನುಷ್ಯ ಮಾತ್ರರ ಯೋಗ್ಯವಾದ ಸುಲಭವಾದ ಜೀವನಕ್ಕಾಗಿ ಅವರು ಇಂಥ ವಿಶೇಷವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಅನುಸರಿಸಿದರೆ ನಿಶ್ಚಿತವಾಗಿಯೂ ಕೂಡ ನಮ್ಮ ಜೀವನ ಅಂತ ಅನ್ನೋದು ತುಂಬ ಸುಖಕರವಾಗುತ್ತೆ. ಅದನ್ನು ನಮ್ಮ ಎಲ್ಲ ಶಾಸ್ತ್ರಗಳಲ್ಲಿ ಪ್ರತಿಯೊಂದು ಸಂಧ್ಯಾವಂದನೆ, ದೇವರ ಪೂಜೆ ಮುಂತಾದ ಎಲ್ಲ ಕಾರ್ಯಗಳಲ್ಲೂ ಕೂಡ ಪ್ರಾಣಾಯಾಮ ಅಂತ ಅವಿಭಾಜ್ಯ ಅಂಗ. ಆದರೆ ವಿಧಿವತ್ತಾಗಿ ಮಾಡಿದರೆ, ವಿಧಿವತ್ತಾಗಿ ಸುಮ್ಮನೆ ನಾವು ಮೂಗು ಹಿಡ್ಕೊಂಡು ಕೈ ಬಿಟ್ಟರೆ ಅದರಿಂದ ಯಾವ ಪ್ರಯೋಜನವೂ ಕೂಡ ಆಗೋದಿಲ್ಲ. ಹೀಗಾಗಿ ಮತ್ತೆ ಮತ್ತೆ ಅದನ್ನು ವಿಷಯಗಳನ್ನು ನಾವು ತಿಳಿಸಿ ಕೊಟ್ಟು ಭಸ್ತ್ರಿಕಾ ಮುಂತಾದ ಪ್ರಾಣಾಯಾಮಗಳನ್ನು ಅವರು ಈ ಪ್ರಾಣಯಜ್ಞ ಅಂತ ಏನು ಕೇಶವಾದಿ, ಅದರಿಂದ ನಮ್ಮಲ್ಲಿ ಇನ್ನೂ ವಿಶೇಷ ಏನು ಅಂದರೆ ಶ್ರೀಮದಾಚಾರ್ಯ ವಿಶೇಷವಾದ ಕೊಡುಗೆ ಇದು. ಉಳಿದ ಕಡೆ ಸುಮ್ಮನೆ ನೀವು ಇಪ್ಪತ್ನಾಲ್ಕು ಸಲ ಭಸ್ತ್ರಿಕಾ ಮಾಡ್ರಿ ಅಂತ ಹೇಳಿದರೆ ನಮ್ಮ ಭಕ್ತಿ ಯೋಗದಲ್ಲಿ ಅದು ಇಪ್ಪತ್ನಾಲ್ಕು ಸಲ ಕೇಶವಾದಿ ಇಪ್ಪತ್ನಾಲ್ಕು ನಾವು ಶ್ವಾಸವನ್ನು ತೆಗೆದುಕೊಳ್ಳಬೇಕಾದ್ರೆ, ಶ್ವಾಸವನ್ನು ಮತ್ತೆ ಬಿಡಬೇಕಾದ್ರೆ ಆ ಒಂದು ಪರಮಾತ್ಮನ ವಿಶೇಷವಾದ ನಾಮಸ್ಮರಣ ಪೂರ್ವಕವಾಗಿ ಮಾಡಿದಾಗ ಅದು ಇನ್ನೂ ಫಲಪ್ರದ ಆಗತ್ತೆ ಅಂತ ಸಗರ್ಭ ಪ್ರಾಣಾಯಾಮ ಅಂತ madhvacharya ಹೇಳ್ತಾರೆ. ಅದನ್ನು ನೀವು ಸುಮ್ಮನೆ ಪರಮಾತ್ಮನ ಸ್ಮರಣೆಯನ್ನು ಮಾಡದೆ ಹಾಗೆ ಮಾಡಿದರೆ ಅದು ನಿರ್ಬೀಜವಾದ ಪ್ರಾಣಾಯಾಮ, ಅದರಿಂದ ಮಹಾಪ್ರಯೋಜನ ಆಗೋದಿಲ್ಲ. ಆದರೆ ಸಗರ್ಭವಾದ ಆ ಪರಮಾತ್ಮನ ಸ್ಮರಣಪೂರ್ವಕವಾದಂತಹ ಪ್ರಾಣಾಯಾಮ ಮಾಡಿದರೆ ಅದು ವಿಶೇಷವಾದ ಪ್ರಯೋಜನ ಅಂತ. ಹೀಗಾಗಿ ಅದನ್ನು ನಾವು ಉಳಿದ ಎಲ್ಲ ಕ್ರಿಯೆಗಳಲ್ಲೂ ಕೂಡ ಅನುಸರಿಸಿದರೆ ಇದು ವಿಶೇಷವಾಗಿ ಭಗವಂತನ ಪೂಜೆ, ನಾವು ಮಾಡತಕ್ಕಂತಹ ಯೋಗ ಅದು ಬರೀ ಯೋಗ ಆಗದೆ ಭಕ್ತಿ ಯೋಗ ಆಗತ್ತೆ. ಹೀಗಾಗಿ ಅಂತಹ ವಿಶೇಷವಾದ ಒಂದು ಮೆಥಡನ್ನು ಈಗಾಗಲೇ ಇವರು ಕಂಡುಹಿಡಿದು ಅನೇಕ ದಿವ ಅನೇಕ ವರ್ಷಗಳಿಂದ ಪ್ರಚಾರ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಇನ್ನೂ ವಿಶೇಷವಾದಂತಹ ಸಂಶೋಧನೆಗಳಾಗಬೇಕು. ಆಗಲಿಕ್ಕೋಸ್ಕರ ಎಲ್ಲ ವಿದ್ವಾಂಸರನ್ನು ಸೇರಿಸಿ ಈ ಕಾರ್ಯವನ್ನು ಕೈಗೊಂಡಿದ್ದಾರೆ. ಅವರಿಗೆ ವಿಶೇಷವಾದಂತಹ ಕಾರ್ಯದ ಆರಂಭ ಆಗಿದೆ. ವಿಶೇಷವಾಗಿ ಇದು ನಡೆದೇ ನಡೆಯುತ್ತೆ. ಗುರುಗಳ ಅನುಗ್ರಹದಿಂದ ನಡೆಯಲಿ ಅಂತ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತೀವಿ.